ಹಾಯ್, ಏನಮ್ಮ ಮದುವೆ ಹುಡುಗಿ? ಪ್ರೀತಿ, ನೀನು ನಾನು ತುಂಬ ಮಿಸ್ ಮಾಡ್ಕೊಳ್ತೇನೆ ಕಣೆ. ಯಾಕೆ? ನಾನು ಕಾಲೇಜಿಗೆ ಬರ್ತೇನಲ್ಲ. ಏನು, ಮದುವೆ ಆದಮೇಲೂ ಕಾಲೇಜಿಗೆ ಕಳಿಸ್ತೇನಂತ ಹೇಳಿದ್ರಾ? ಹಾಂ ಹೌದು, ಅತ್ತೆ ಹೇಳಿದ್ದಾರೆ ಕಾಲೇಜಿಗೆ ಕಳಿಸ್ತೇನಂತ, ಮದುವೆ ಆದಮೇಲೆ ಇಲ್ಲಿಂದಾನೇ ಹೋಗು ಅಂತ. ಮತ್ತು ರಾಜು ಕೂಡ ಹೇಳಿದ್ದಾನೆ, ಬೇಕಿದ್ದರೆ ಅವನೇ ಕಾಲೇಜಿಗೆ ಬಿಡ್ತಾನಂತೆ. ಹಾಯ್, ತುಂಬ ಖುಷಿ ಆಯ್ತು ಕಣೆ ಕೇಳಿ. ಅದು ಹೌದು, ನೀನು ಯಾಕೆ ಕಾಲೇಜ್ ಬರಲ್ಲ ಅಂತ ಹೇಳಿದ್ದಿವತ್ತು? ಅದು ಏನೇ? ನಿನ್ನೆ ನೀನು ಕಾಲೇಜಿಗೆ ಬಂದಿರಲಿಲ್ವಲ್ಲ, ಆ ಹುಡುಗರು ಇದ್ದಾರಲ್ಲ, ಅವ್ರು ನನ್ನ ID card ತಗೊಂಡ್ರು ಕಣೆ. ಅದಕ್ಕೆ ಮನೆಯಲ್ಲೇ ಕುತ್ಕೊಂಡಿದ್ದೆ. ಮನೇಲಿ ಕುತ್ಕೊಳ್ಳೋಕ್ಕಾದ್ರೂ ಬಿಡ್ತಾರಾ? ಈ ಅಮ್ಮ ಕಾಲೇಜಿಗೆ ಹೋಗು ಅಂತ ಹೇಳಿದರು. ಅಷ್ಟಾಗ ನೀನು ಕೂಡ ಫೋನ್ ಮಾಡಿದ್ಯಲ್ಲ ಅಂತ ಬಂದೆ. ಈಗ ನಾನು ಕಾಲೇಜ್ ಒಳಗೆ ಹೇಗೆ ತಾನೇ ಹೋಗಲಿ ID card ಇಲ್ಲದೆ? ಏನು, ID card ಕಿತ್ಕೊಂಡ್ರಾ? ಹ್ಞೂ ಸರಿ ಬಾ, ಹೋಗಿ ಕೇಳೋಣ ಈಗಲೇ. ಹೇಗಂತ ಕೇಳೋದು? ಅವ್ರು ಕೊಡ್ತಾರಾ ಈಗ? ಕಂಪ್ಲೇಂಟ್ ಮಾಡೋಣ ಲೆಕ್ಚರರ್ ಹತ್ರ. ಅವ್ರಿಗೆ ಸಪೋರ್ಟ್ ಅಲ್ವೇನೆ? ನೀನು ನೋಡಿಲ್ವ ಮೊನ್ನೆನೆ? ಇವರೇ ಹೋಗಿ ಅಲ್ಲಿ ಕಂಪ್ಲೇಂಟ್ ಚೇಂಜ್ ಮಾಡ್ಬೋದು, ನಮ್ಮ ಮೇಲೆ ರಿಟರ್ನ್ ಕಂಪ್ಲೇಂಟ್ ಮಾಡ್ಬೋದು ಅವರು. ಸರಿ, ಪ್ರಿನ್ಸಿಪಲ್ಗೆ ಮಾಡೋಣ. ಅವ್ರು ಕೇಳ್ಬೋದಾ? ಸರಿ, ನೀನು ಬಾ, ಹೇಗೆ ಹೇಗೆ ತಗೊಳ್ಬೇಕೋ ನಾವು ಆ ರೀತಿಯೇ ತಗೊಳ್ವಾ, ಬಾ ನೀನು.
ಹೇ, ಪ್ರೀತಿ ಬಂದ್ಲೇನು? ನೀನು ಕೇಳಿದೆ ಕೇಳಿದೆ, ಅಲ್ಲಿ ನೋಡು.
ಬಾ.
ಹೇ, ನೀನಾಗಲೇ ಅದನ್ನ ನಿನ್ನೆ ಬಿಡಿಸಾಡಿದ್ಯಲ್ಲ ID ಕಾರ್ಡನ್ನು, ಇಟ್ಕೊಂಡಿಲ್ಲಲ್ಲ ಇನ್ನು? ಇಲ್ಲ ಕಣೋ, ಅದು ನನ್ನ ಹತ್ರನೇ ಉಂಟು. ಅದನ್ನ ಯಾಕೋ ಬಿಸಾಕಲಿಲ್ಲ? ನಿನ್ನನ್ನು ಹೇಳಿದಲ್ಲ ಬಿಸಾಕಂತ. ಅದರಲ್ಲಿ ಅವಳ ಮುಖ ನೋಡೋಕ್ಕೆ ತುಂಬ ಚೆನ್ನಾಗಿತ್ತು ಕಣೋ, ಅದಕ್ಕೆ ಹಾಗೆ ಇಟ್ಕೊಂಡೆ. ಮತ್ತೆ ಏನು ಪ್ರೀತಿ, ಹೇಗಿದ್ಯಾ?
ಹಾಂ, ನಿನ್ನಂಥವ್ರು ಇರುವಾಗ ಚೆನ್ನಾಗೇ ಇರ್ತೇನೆ. ID ಕಾರ್ಡೆಲ್ಲೋ?
ಯಾವ ID card?
ನಾಟಕ ಮಾಡಬೇಡ, ID ಕಾರ್ಡಲ್ಲಿ. ಛೀ, ಬ್ಯಾಗಿಂದ ಕೈ ತೆಗಿ.
ನೀನೇ ಅಲ್ವೇನು ಹೇಳಿದ್ದು ID card ಎಲ್ಲಿ ಅಂತ? ಅದಕ್ಕೆ ನಿನ್ನ ಬ್ಯಾಗ್ ಒಳಗಿದೆಯಲ್ಲ, ತೆಗೆದು ತೋರಿಸೋಣ ಅಂತ.
ನನ್ನ ಮಗನೇ, ನಿಂಗೇನೋ ಬೇಕಾಗಿದೆ, ಅದಕ್ಕೆ ಈಗ ಆಟ ಆಡ್ತಿದ್ಯಾ. ಮರ್ಯಾದೆಯಿಂದ ID card ಎಲ್ಲಿ ಅಂತ ಹೇಳು.
ಹೌದು, ID card ನನ್ನ ಹತ್ರನೇ ಇದೆ. ಏನಿವಾಗ?
ಛೀ, ನಾಚಿಕೆ ಆಗಲ್ಲ ನಿನಗೆ? ನೀವು ಕಾಲೇಜಿಗೆ ಬರೋದಕ್ಕೆ ಇದಕ್ಕ? ಪೂಜಾ, ಎಲ್ಲ ರೆಕಾರ್ಡ್ ಮಾಡಿದ್ಯಲ್ಲ, ಬಾ.
ಹಾಂ ಪ್ರೀತಿ, ಎಲ್ಲ ರೆಕಾರ್ಡ್ ಆಗಿದೆ.
ಅಕ್ಕ ಅಕ್ಕ, ದಯವಿಟ್ಟು ಅಕ್ಕ, ಕಂಪ್ಲೇಂಟ್ ಮಾತ್ರ ಮಾಡ್ಲಿಕ್ಕೆ ಹೋಗಬೇಡಿ ಪ್ರಿನ್ಸಿಪಲ್ ಹತ್ರ. ನನ್ನ ಅಮ್ಮನ ಗೊತ್ತಾದರೆ ನಾನು ಬೆನ್ನು ಹೊಡೆದಾಕಿ ನಾನು ಕಾಲೇಜ್ ಹೋಗೋದನ್ನು ನಿಲ್ಲಿಸ್ಬಿಡ್ತಾಳೆ. ದಯವಿಟ್ಟು ಅಕ್ಕ. ನಿಮ್ಮ ID card ನನ್ನ ಹತ್ರ ಇಟ್ಕೊಳ್ಳಿ. ನಿಮ್ಮ ID card. ಅವ್ನು ನನ್ನ ಹತ್ರ ಬಿಸಾಡ್ಲಿಕ್ಕೆ ಹೇಳಿದ್ದ, ನಾನೇ ಬಿಸಾಡಲಿಲ್ಲ ಪುಣ್ಯಕ್ಕೆ. ಅದೇ ನಾನು ಮಾಡಿದ ದೊಡ್ಡ ಪುಣ್ಯ ಅಂದರೆ. ಇಕೊಳ್ಳಿ ಅಕ್ಕ ID card. ನಮ್ಮ ಮರ್ಯಾದೆನೆಲ್ಲ ಮೂರು ಕಾಸಿಗೆ ಹಾಳು ಮಾಡಿಬಿಟ್ಟ.
ಹ್ಞೂ, ಬಾ ಪೂಜೆ, ಹೋಗುವ.
ಹಾಂ ಅಕ್ಕ, ಕಂಪ್ಲೇಂಟ್ ಮಾಡಲ್ಲ ತಾನೇ?
ಈಗ ಕಂಪ್ಲೇಂಟ್ ಮಾಡಲ್ಲ. ಇನ್ನೊಮ್ಮೆ ಇದೇ ಥರ ಆದರೆ ಪ್ರಿನ್ಸಿಪಲ್ಗೂ ಈ ವಿಡಿಯೋ ಹೋಗ್ತದೆ, ನಿನ್ನ ಅಮ್ಮನಿಗೂ ಈ ವಿಡಿಯೋ ಹೋಗ್ತದೆ.